ಶನಾವ್, ನಾವು ಎಲ್ಲಿ ಹೋಗ್ತಿದ್ದೀವಿ?
ಮಾಲಿ.
ಮಾಲಿ ಅಲ್ಲ, ಮಾಲ್. ಮಾಲ್ಗೆ ಹೋಗ್ತಿದ್ದೀವಿ.
ಮಾಲ್.
ಯಾಕೆ ಹೋಗ್ತಿದ್ದೀವಿ?
ದಿಂಗಮಲ್.
ಏನು ಸಾಂಗ್ ಅಂತ ಹೇಳ್ಬೇಡ. ಇವನು ಅದೇನೋ ಏನಂತಾರದು, ಕ್ರಿಸ್ಮಸ್ ಸಾಂಗ್ನ ಹಾಡೋಕ್ಕೆ ಶುರು ಮಾಡಿದ್ರೆ ಕೇಳಬೇಕಾದ್ರೆ ತುಂಬಾ ಹಿತವಾಗಿರುತ್ತೆ ಸ್ಟಾರ್ಟಿಂಗಲ್ಲಿ ಮಾತ್ರ.
ಕೃಷ್ಣ.
ಅದು ಅರ್ಥ ಆಗೋದು ನೆಕ್ಸ್ಟ್ ಬಿಡಿ.
ದಿಂಗಂ ಅವಿದೊಡೊಮಲ್ ಅಪ್ಪನ ಹೆನಗಂಟೆ ನೀವು ರಜಾ.
ಕೇಳಿಸ್ಕೊಂಡ್ರಾ? ಅದಕ್ಕೆ ನಾನು ಇವನ್ನ ಸಾಂಗ್ ಆಡಬೇಡಿ ಅಂತ ಹೇಳಿದ್ದು. ಇನ್ನೊಂದ್ಸಲ ಹೇಳು ಶನು.
ದಿಂಗಮಲ್ ದಿಂಗಮಲ್ ಅವಿದೊಡಮಲ್ ಅಪ್ಪನ ಹೆನಗಂಟೆ ನೀವು ಲಜಾ.
ಇನ್ನು ಬೇರೆ ಬೇರೆ ಥರ ಎಲ್ಲ ಹೇಳ್ತಾನೆ ಸಾಂಗು. ಅದಕ್ಕೆ ನಾವು ಇವಾಗ ಮೂಕ ಸ್ತಬ್ಧರಾಗಿದ್ದೀವಿ.
ದಿಂಗಮಲ್ ದಿಂಗಮ್
ಇವನ್ನ ಸದ್ಯಕ್ಕೆ ಬಾಯಿ ಮುಚ್ಚಿಸ್ತಿದ್ದೀವಿ. ಇವಾಗ ನಾವು ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಏನು ಅಂತ ನನಗೂ ಗೊತ್ತಿಲ್ಲ. ಮಲಗಿದವಳನ್ನ ಒಡೆದು ಒಡೆದು ಬಡ್ದು ಗಿಬ್ದು ಎಲ್ಲ ಎಬ್ಬಿಸ್ತಕ್ಕಂಥವ್ರು ಕೆಲವ್ರು ಇದ್ದಾರೆ ನಮ್ಮ ಮನೇಲಿ. ಅವ್ರು ಎಬ್ಸಿದ್ರು. ಏಂತಕ್ಕೆ ಏನು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಅಲ್ಲಿಗೆ ಹೋದ್ಮೇಲೆ ಏನಾದರೂ ನನಗಿಷ್ಟ ಆಗಿದ್ದು ವಿಡಿಯೋ ಮಾಡ್ಕೊಂಡಿದ್ದು, ಎಡಿಟ್ ಮಾಡಿದ್ದು ಅಪ್ಲೋಡ್ ಮಾಡ್ತೀನಿ.
ದಿಂಗಮಲ್ ಅವಿಂದ
ನಿಮಗೂ ಇಷ್ಟ ಆದರೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮಲ್
ಶನಿ ಏನು ಮಾಡಬೇಕು?
ದಿಂಗಮಲ್.
ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಏನು ಹೇಳು?
ಸಬ್ಸ್ಕ್ರೈಬ್ ಮಾಕರಿ.
ಮಾಡ್ಕೊಳ್ಳಿ. ಓಕೆ ವಿನು, ನನ್ನ ಪಕ್ಕ ಬಂದು ಕೂತ್ಕೊಳ್ಳಿ. ವಿನು, ನನ್ನ ಪಕ್ಕ ಬಂದು ಕೂತ್ಕೊಳ್ಳಿ. ನನ್ನ ಪಕ್ಕ ಬಂದು ಕೂತ್ಕೊಳ್ಳಿ. ನಿಮ್ಮ ಶರ್ಟ್ ಸೆಲೆಕ್ಟ್ ಆಗೋದಂತ ತುಂಬ ಕಷ್ಟ ಇದೆ. ಅಯ್ಯೋ, ಇಲ್ಲಿ ಬಾರ, ನನ್ನ ಹತ್ರ ಸೆಲ್ಫಿ ತಗೊಳ್ಳೋಣ.
ಹಾಯ್ ಫ್ರೆಂಡ್ಸ್, ನಾವಿವತ್ತು ಹೋಗ್ತಾ ಇದೀವಿ ಕೆಂಗೇರಿ ಒಳಗಡೆ ಇರೋ ಮೋರಿ.
ಹಾಯ್. ನಾನು ನಾನು ಅಲ್ಲ, ನಾನು ಇಲ್ಲ, ನಾನು
ಆ, ಈ ಕಡೆ ನೋಡಿ, ಈ ಕಡೆ ನೋಡಿ.
ಆ್ಯಕ್ಚುಲಾಗಿ ಶರ್ಟ್ ಸೆಲೆಕ್ಷನ್ ಆಗ್ತಿದೆ, ಅದಕ್ಕೆ ವಿಡಿಯೋ ಆನ್ ಮಾಡಿದ್ದೆ ಅವಾಗಲೇ.
ನಾನು
ಯಾರು ನನ್ನ ಪ್ರಕಾರ ಅನಿಸುತ್ತೆ, ಯಾವ ಹೀರೋ ಹೀರೋಯಿನ್ಸು ಇಷ್ಟು ಟೈಮ್ ತಗೊಳ್ಳಲ್ಲ ಅನಿಸುತ್ತೆ.
ನಾನು
ಇವರು ಒಂದು ಶರ್ಟ್ ಹಾಕೊಳ್ಳೋದಿಕ್ಕೆ ಮನೆ ಮಂದಿ ಎಲ್ಲರನ್ನೂ ಕರೀತಾರೆ. ಈ ಶರ್ಟ್ ಚೆನ್ನಾಗಿದೆಯಾ, ಆ ಶರ್ಟ್ ಚೆನ್ನಾಗಿದೆಯಾ?
ನನ್ನ ಹತ್ರ ಇರೋದೇ ನಾಲ್ಕು ಬಟ್ಟೆ, ಅದರಲ್ಲಿ ಯಾವ ತರ ಕಾಣುತ್ತೆ ಅಂತ ದಯವಿಟ್ಟು ಬೇಡ.
ಅಯ್ಯಪ್ಪ, ಯಮ್ಮ, ದೇವ್ರೇ ದೇವ್ರೇ ದೇವ್ರೇ, ಇದು ಪ್ರಪಂಚದಲ್ಲಿ ಕಂಡಂತಹ ಟ್ವೆಂಟಿ ಟ್ವೆಂಟಿ ಫೈವ್ ಇನ್ನೇನು ಸ್ವಲ್ಪ ದಿನದಲ್ಲೇ ಬರಲಿದೆ. ಅದರಲ್ಲಿ ಕಂಡಂತಹ ಅತಿ ದೊಡ್ಡ ಸುಳ್ಳಾಗಿದೆ. ಆ ಶನಾ ಅವರೇ, ಪ್ಲೀಸ್ ಸೈಡ್ ಬನ್ನಿ. ಶನಾವ್ ಆ್ಯಕ್ಚುಲಾಗೆ ವೈ ಜಿ ಆರ್ ಸಿಗ್ನೇಚರ್ ಅನ್ನೋ ಮಾಲಿಗೆ ಬಂದಿದ್ದೀವಿ.
ಇವತ್ತು
ನೋಡೋಣ ಒಳಗಡೆ ಹೇಗಿರುತ್ತೆ ಏನು ಅಂತೇನು ಗೊತ್ತಿಲ್ಲ. ಯಾವ ಥರ ಫನ್ ಗೇಮ್ಸ್ ಇರುತ್ತೆ, ಜುಡಿಯೋದಲ್ಲಿ ಹೇಗಿರುತ್ತೆ ಎಲ್ಲನೂ ನೋಡೋಣ ಅಂತ ಬಂದಿದ್ದೀವಿ. ಇದಿರೋದು ಆರ್ ಆರ್ ನಗರಲ್ಲಿ. ಚೆನ್ನಾಗಿದೆ. ಇರಿ, ತಳ್ಬಿಡಿ ಹಂಗೆ. ಇಳೀರಿ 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 ಇಳೀರಿ. ಬಲಿಕ ವಕ್ರ ಅಲ್ಲ, ನಿಮಗೆ ಭಯ ಅಂತ ನಂಗೆ ಗೊತ್ತು. ಇಳೀರಿ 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 ಇಳೀರಿ. ಇವ್ರಿಗೆ ಭಯ.
ನೋಡು, ಗೊತ್ತಿದ್ರು
ಹಿತಾನ್, my hero Vinod Raj. ಇದು ಅಮೇಝಿಂಗ್ ಆಗಿ ಮಾಡಿದ್ದಾರೆ. ವಿಡಿಯೋದೆಲ್ಲ ಚೆನ್ನಾಗಿ ಕಾಣಿಸ್ತಿದೆಯಲ್ವೋ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಆ್ಯಕ್ಚುಲಿ ಈ ಥರ ಕ್ರಿಸ್ಮಸ್ ಟ್ರೀ ನೋಡೋಕ್ಕಂತಾನೆ ನಾವು ಬಂದಿದ್ದು. ಮಕ್ಳಿಗೆ ಇದನ್ನೆಲ್ಲ ತೋರಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಕ್ರಿಸ್ಮಸ್ ಟ್ರೀ ನೋಡೋಕ್ಕೋಸ್ಕರನೇ ನಾವು ಬಂದಿದ್ದು. ತುಂಬ ಚೆನ್ನಾಗಿದೆ ಮಾತ್ರ. ಈತನ್, ಏನದು ಏನದು ಮಿಂಚು ಇಲ್ಲಿ ಏನದು ಇಲ್ಲ ನೋಡು. ಈತನ್, ಏನದು? ವಾ. ಅಲ್ಲಿಂದ ನಾವು ಆ್ಯಕ್ಚುಲಿ ಹೋಗ್ತಾನೆ ಫಸ್ಟ್ ಫ್ಲೋರ್ಗೆ ಹೊಂಟೋಗ್ಬಿಟ್ಟಿದ್ವಿ. ಅಲ್ಲಿ ಬರೀ ಕ್ಲಾತ್ ಕಲೆಕ್ಷನ್ಸ್ ಇರೋದ್ರಿಂದ ನಮಗೆ ಅವಶ್ಯಕತೆ ಇರಲಿಲ್ಲ ಬಟ್ಟೆಗಳದ್ದು ಕಲೆಕ್ಷನ್ಸು. ಸೊ ಹಾಗೆ ನೋಡಿಕೊಂಡು ಹೇಗಿದೆ ಕಲೆಕ್ಷನ್ಸ್ ಅಂತೇಳಿ ನೋಡಿಕೊಂಡು ಕೆಳಗಡೆ ಗ್ರೌಂಡ್ ಫ್ಲೋರಿಗೆ ಬಂದ್ವಿ. ಗ್ರೌಂಡ್ ಫ್ಲೋರಲ್ಲಿ ಹಾಗೆ ಕ್ರಿಸ್ಮಸ್ ಟ್ರೀನೆಲ್ಲ ನೋಡಿಕೊಂಡು ಈಗ ಹೊರಗಡೆ ಮಕ್ಕಳನ್ನ ಆಟ ಆಡ್ಸೋದಕ್ಕೆ ಕೆಲವೊಂದು ಗೇಮ್ಸ್ ಕಾರ್ ಇದೆ. ಹಿತಾನ್, ಹಿತಾನ್,
ಸಾವಿರ ಹಂಡ್ರೆಡ್ ಅಂದ್ರು.
ಬಾರ್ಗಿನ್ ಕಿಂಗ್. ಬಾರ್ಗಿನ್ ಮಾಡೋದ್ರಲ್ಲಿ ನಮ್ಮ ಟೀಮಲ್ಲಿ ಇವರೇ ಕಿಂಗ್.
ಅಲ್ಲಿ ಚೆನ್ನಾ.
Vinu, ಏ ಏನಾದರೂ ಹೇಳಿ.
ಏನು ಹೇಳಿ?
ಮಾಲಿಗೆ ಬಂದು ಹೆಂಗಿದೆ? ಚೆನ್ನಾಗಿದ್ಯಾ?
ಏನಿಲ್ಲ, ಇದ್ರ name Y G R signature ಅಂತ.
ಏನಿದ್ರು name? Y G R signature. ಎಲ್ಲಿರೋದು?
R R Nagar, R R Nagar B M L layout, Rashtrotthana hospital ಹತ್ರ.
R R Nagar. ಸಾ ಬೆಮ್ಮೆಲ್ R R Nagar.
ನಾನು ಸುಮಾರು ಸತಿ ಬರೀ ಡ್ಯೂಟಿ ಮಾಡುವಾಗ ಬರೀ ಓಡಾಡ್ತಿದ್ದೆ, ಬರೀ ಆ ಗೋಪಾಲನ್ ಮಾರ್ಕೆಟ್ ಅಲ್ಲಿ ಮಾತ್ರ ಹೋಗ್ತಿದ್ದೆ, ಬಟ್ ಇಲ್ಲಿ ಬಂದಿರಲಿಲ್ಲ.
ಹಾಂ ಹಾಂ ನಾವು ಆ್ಯಕ್ಚುಲಿ ಫಸ್ಟ್ ಟೈಮೇ ಬಂದಿದ್ದು.
ಇವತ್ತು ಸುಮ್ಮನೆ ಬ
ಆರ್ ಆರ್ ನಗರಲ್ಲಿ ಇದ್ದು ಇದೇ ಫಸ್ಟ್ ಟೈಮ್ ನಾವು ಬಂದಿದ್ದು.
ಅದು ಇದು ರೀಸೆಂಟಾಗಿ ಓಪನ್ ಆಗಿರೋದು, ಬಟ್ ಅದಕ್ಕೆ ಬಂದಿದ್ದು.
ಹೌದೌದು, ರೀಸೆಂಟಾಗಿ ಓಪನ್ ಆಗಿರೋದು. ಬಟ್ ಒನ್ ಇಯರ್ ಆಯ್ತಂತ ಇರೋದ್ರಿಂದ ಬಂದಿದ್ದು.
ಅಲ್ಲಿ ನೋಡಲ್ಲಿ, ನೀನು ನೀನು ಡ್ರೈವ್ ಮಾಡ್ತಾ ಇದೀಯಾ?
ಏ ಎಷ್ಟು ಪ್ಲ್ಯಾನ್ ಮಾಡಿರ್ತಾರೆ ಮಾಲ್ನವರು ಅಂದರೆ, ಮಾಲ್ ಒಳಗಡೆ ಏನು ತಗೊಳಕ್ಕೂ ಆಗಲ್ಲ ಅಂದರೆ, I mean mall ಒಳಗಡೆ ಹೋಗಿ ಬರೀ ನೋಡ್ಕೊಂಡು ಬರೋರು ಯೂಶ್ವಲಿ ಬಟ್ಟೆಗಳು ಅಂತ ಯಾವುದು ತಗೊಳ್ಳೋದಿಲ್ಲ ಅನ್ನೋರು, ತಗೊಳಕ್ಕಾಗಲಿಲ್ಲ ಅನ್ನೋರಿಗೆ ಈ ಥರ ಫುಡ್ದು ಇಟ್ಬಿಟ್ಟಿರ್ತಾರೆ ಮಾಲ್ನವರು. ಫುಡ್ದು ಯೂಶ್ವಲಿ ಎಲ್ಲರೂ ಇಷ್ಟಪಡ್ತಾರೆ. ಅಷ್ಟಕ್ಕೆ ತಗೊಳ್ಳಿಲ್ಲ ಅಂತಂದರೂ ಸ್ವಲ್ಪ ಅವ್ರ ಮಟ್ಟಿಗಾದ್ರೂ ಅವ್ರ ಹಂತಕ್ಕಾದ್ರೂ ಏನು ಬೇಕು ಆ ಥರದ್ದು ತಿನ್ಕೊಂಡು ಹೋಗ್ತಾರೆ. ಐಸ್ ಕ್ರೀಮ್ಸ್, ಈ ಪಾನಿಪುರಿ ಅವೆಲ್ಲ ಯಾರಿಗೆ ಇಷ್ಟ ಆಗಲ್ಲ, ಎಲ್ರಿಗೂ ಇಷ್ಟ ಆಗುತ್ತೆ. ಮಾಲ್ ಒಳಗಡೆ ಏನೂ ತೊಗೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಹೊರಗಡೆ ಏನಾದ್ರು ತಿನ್ನಲಿ ಚೆನ್ನಾಗಿ ಅನ್ನೋ ಒಂದು ಕಾನ್ಸೆಪ್ಟ್. ಹೊರಗಡೆನಾದ್ರು ಖರ್ಚಾಗಲಿ, ಮಾಲ್ ಒಳಗಡೆ ಏನೂ ತೊಗೊಳ್ಳಿಲ್ಲ ಅಂದರೂ ಅವ್ರಿಗೇನು ಲಾಸ್ ಆಗಲ್ಲ, ಹೊರಗಡೆ ಆರಾಮಾಗಿ ಖರ್ಚಾಗುತ್ತೆ ಅಂತೇಳಿ ಆ ಕಾನ್ಸೆಪ್ಟ್ ಮೇಲೆ ಚೆನ್ನಾಗಿ ತಿನ್ನೋದಿಟ್ಬಿಟ್ಟಿರ್ತಾರೆ. ಎಸ್ಪೆಷಲಿ ಪಾನಿಪುರಿ. ಈ ಪಾನಿಪುರಿನ ಯಾರು ತಾನೇ ಇಷ್ಟಪಡಲ್ಲ ಹೇಳಿ? ಹಾಂ, ಸೂಪರಾ ಹೇಳು, ಸೂಪರಾ? ಕೊನೆಗೂ ಅಂತೂ ಇಂತೂ ವಿನೋ ಅವ್ರ ಕೈಲಿ ಬೈಸ್ಕೊಂಡು ಪಾನಿಪುರಿ ತಿಂತಾ ಇದೀವಿ.
ಕರೆಕ್ಟಾಗಿ ಎಣಿಸ್ಕೊ, ಇಪ್ಪತ್ನಾಲ್ಕು ಎಂಟು ಎಂಟು ಎಂಟು. ಹೀಗೆ
ವಿನೋ ಶಿರ್ಗ ನಾ ಸ್ಪೈನ್ಸ್ ಹೇಳಿನ ಅಂತ ಇಲ್ಲ, ಸುಮ್ಮನೆ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಆರೋಗ್ಯಕ್ಕೆ ಹಾನಿಕರ. ಹೋಗೋಣ ಇರು ಬಂಗಾರ. ಇನ್ನೊಂದು ರೌಂಡ್ ಬೇಕಾ? ಇನ್ನೊಂದು ರೌಂಡಾ? ಹೋಗೋಣ. ಆನಿಕಲ್ ಕೊಟ್ರೆ ಮಾಡೋದಲ್ವಾ ಮೂವಿ ಒಂದು? ನೀವು ಸರ್ ಅದಕ್ಕೆ
ಈಗ ಸೆಕೆಂಡ್ ಫ್ಲೋರ್ ಫನ್ ಏರಿಯಾ ಅಂತೆ, ನೋಡೋಣ ಏನು ಫನ್ ಇರುತ್ತೆ. ಓ, ಒಳಗಡೆ ಏನು ಭರ್ಜರಿ ಸಖತ್ತಾಗಿ ಐತೆ. ಪ್ಲಾಟ್ಫಾರ್ಮ್ ಸಿಕ್ಸ್ಟಿ ಫೈವ್ ಅಂತ ಚೆನ್ನಾಗಿದೆ, ನೋಡೋದಕ್ಕೆ ಚೆನ್ನಾಗಿದೆ. ಚೆನ್ನಾಗಿದೆ ಒಂಥರ ಫನ್ ಏರಿಯಾ, ತುಂಬ ಫನ್ ಪ್ಲೇ ಗೇಮ್ ಏರಿಯಾ.
ನಾವು ಹೆಣ್ಮಕ್ಳು ಯಾವುದೇ ಬೇರೆ ದೇಶಕ್ಕೆ ಹೋಗ್ಲಿ, ಯಾವುದೇ ಬೇರೆ ಪ್ರಪಂಚಕ್ಕೆ ಹೋದ್ರು ಜಾಸ್ತಿ ಇಷ್ಟಪಡೋದೇ ಈ ಥರ ಜ್ಯುವೆಲರಿ ಕಲೆಕ್ಷನ್ಸು ಅಲ್ವಾ? ಈ ಥರ ಏನೇನೋ ಇದೆಯಪ್ಪ ಇಲ್ಲಿ. ಬಟ್ ಮಕ್ಳುಗಳು ನೋಡೋರಿಗೆ ಎಲ್ಲ ಅದ್ಭುತವಾಗಿದೆ. ಇದು ಪ್ಲಾಟ್ಫಾರ್ಮ್ ನಂಬರ್ ಸಿಕ್ಸ್ಟಿ ಫೈವ್ ಅಂತ ಹೇಳಿ, ಸೆಕೆಂಡ್ ಫ್ಲೋರ್. ಒಂಥರ ರಾಜರ ಆಸ್ಥಾನದ ಒಳಗಡೆ ಎಂಟ್ರಿ ಆದಾಗ ಯಾವ ಥರ ಇರುತ್ತೆ ಆ ಫೀಲ್ನ ಕೊಡುತ್ತೆ ಇದು. ಇದು ರೆಸ್ಟೋರೆಂಟ್ ಅನ್ಸುತ್ತೆ ಆ್ಯಕ್ಚುಲಾಗಿ. ಏನು ರೆಸ್ಟೋರೆಂಟ್ ಇದು?
ಮಾಮೂಲಿ ಟ್ರೈನ್ ರೆಸ್ಟೋರೆಂಟ್ ಅಂತ. ಇಲ್ಲಿ ಫುಡ್ ಸಪ್ಲೈ ಎಲ್ಲ ಟ್ರೈನ್ ಬೋಗಿಲಿ ಬಂದು ಕೊಡ್ತಾರೆ. ಅಲ್ಲಿ ಇಲ್ಲಿದೆ ನೋಡಿ.
ಓ ಚೆನ್ನಾಗಿದೆ. ಓ ಈ ಥರ ನಾವು ಯೂಶಲಿ ನಾನು ನೋಡಿದ್ದೆ ಇದನ್ನ, ಬಟ್ ಇದರಲ್ಲಿ
ಅಲ್ಲ ಕೊಡ ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ ಟೆನ್ ಬ್ರಾಂಚಸ್ ಇದೆ ಇಲ್ಲಿ.
ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ವಾ? ಸೂಪರ್. ಅಂದರೆ ಆ್ಯಕ್ಚುಲಿ ತುಂಬ ಕಾಸ್ಟ್ಲಿ ಇಲ್ಲಿ. ಒನ್ ಅವರಿಗೆ ಒಬ್ಬ ಒಬ್ಬ ಮಗು ಆಟ ಆಡಬೇಕು ಅಂದರೆ ಫೈವ್ ಹಂಡ್ರೆಡ್ ರುಪೀಸು. ಎರಡು ಥರ ಇಲ್ಲಿ ಇದೆ. ಅಂದರೆ ತೋರಿಸ್ತೀನಿ ಒಂದು ನಿಮಿಷ ರೀ. ಇಲ್ಲಿ ಒಳಗಡೆ ಗೇಮ್ಸ್ ಕಾಣಿಸ್ತಿದೆಯಲ್ಲ, ಆ ಥರ ಐದರಿಂದ ಆರು ತ ಐದರಿಂದ ಆರು ಥರದ ಗೇಮ್ ಇದೆ. ಅಲ್ಲಿ ಒಂದು ಮಗು ಆಟ ಆಡಬೇಕು ಅಂತ ಹೇಳಿದ್ರೆ ಐನೂರು ರೂಪಾಯಿ, ಎರಡು ಮಗು ಆಟ ಆಡಬೇಕು ವಿತ್ ಪೇರೆಂಟ್ಸ್ ಅಂದರೆ ಸಾವಿರ ರೂಪಾಯಿ. ಆ ಮೆಂಬರ್ಶಿಪ್ ಇದೆ ಸಿಕ್ಸ್ ಮಂತ್ಸು. ಇದು ಇನ್ನೊಂದು ಥರ ಕಾನ್ಸೆಪ್ಟ್, ಮೆಂಬರ್ಶಿಪ್ ಇದೆ ಸಿಕ್ಸ್ ಮಂತ್ಸು. ಎರಡು ಸಾವಿರ ರೂಪಾಯಿ ಕಟ್ಟಿದ್ರೆ ಪರ್ ಅವರಿಗೆ ಇನ್ನೂರು ರೂಪಾಯಿ ಕಟ್ಕೊಂಡು ಹೋಗೋದು. ಅಂದರೆ ಇನ್ನೂರು ರೂಪಾಯಿ ಕಟ್ಟೋದು, ನೀವು ಯಾವಾಗ ಬೇಕಿದ್ರೂ ಬಂದು ಆಡ್ಬೋದು ಆ ಥರ. ಗೇಮಿಂಗ್ ಅಂತ ಇದು ಗೋ ಗೇಮಿಂಗ್ ಚೆನ್ನಾಗಿದೆ. ಇದನ್ನು ಎಂಟ್ರಿ ಸುಮ್ಮನೆ ವರ್ತ್ ಅಂತ ಅನ್ಸಲ್ಲ, ನಾವು ದುಡ್ಡು ಕೊಟ್ಟಿದ್ದ ತಕ್ಕಂಗೆ ವರ್ತ್ ಅಂತ ಅನ್ನಿಸ್ಬೇಕು.
ಕಾರ್ಡ್ ಕೊಡ್ತಾರೆ ತೌಸಂಡ್ ರುಪೀಸ್ಗೆ ಹದಿನೈದು ಗೇಮ್ಸ್. ಯಾರು ಬೇಕಾದ್ರು ಆಡ್ಬೋದು. ಯಾರು ಬೇಕಾದ್ರೆ ಯಾರು ಬೇಕಾದ್ರಲ್ಲ, ಮಕ್ಕಳಿಗೆ ಆಲ್ಮೋಸ್ಟ್. ಬಟ್ ಕ್ರಿಕೆಟ್ ಎಲ್ಲ ಇನ್ಕ್ಲೂಡ್ ಆಗಲ್ವಂತ ನಿಮಗೆ. ಬೇರೆ ಕ್ರಿಕೆಟ್ ಬಿಟ್ಟು.
ಯಾವ ಚಿಂತೆನೂ ಇಲ್ದಂಗೆ ಆರಾಮಾಗಿದ್ದಾರೆ. ಬಟ್ ಇಲ್ಲಿ ತುಂಬಾನೇ ಗೇಮ್ ಇದೆ, ವೆರೈಟಿ ವೆರೈಟೀಸ್ ಆಫ್ ಗೇಮ್ ಐತೆ. ಮಕ್ಕಳುಗಳು ಆಟ ಆಡಕ್ ಮಾತ್ರ ಒಳ್ಳೆ ಪ್ಲೇಸ್. ಶನೋ ಸ್ಮೈಲ್ ಬಕ್ಕೋ, ಅದನ್ನ ಮಲ್ಕೋ, ಡನ್ ಮಾಡು. ಇದು ಒಂಥರ ಗೇಮು ಚೆನ್ನಾಗಿದೆ ಇದು. ಇದನ್ನು ಇದೇ ಆಡ್ಬೇಕು ನಾನು ಅಂತ ಕರ್ಕೊಂಡ್ ಬಂದವನೆ, ನಾನು ಇದನ್ನೇ ಆಡ್ತೀನಿ ಅಂತ. ಖುಷಿನಾ ಹಿತನ್? ಹಿತನ್ ಏಯ್ ಬಂಗಾರ, ಖುಷಿನಾ? ಹ್ಯಾಪಿ ಹ್ಯಾಪಿ ಹಿತನ್ ಹ್ಯಾಪಿ.
ಚೆನ್ನಾಗಿದೆ ಈ ಕಾನ್ಸೆಪ್ಟ್, ಚೆನ್ನಾಗಿದೆ. ಅಂದರೆ ಅವರು ಫೈವ್ ಹಂಡ್ರೆಡ್ ರುಪೀಸ್ ತಗೊಂಡು ಇಷ್ಟು ಒನ್ ಅವರಿಗೆ ಅಂತ ಹೇಳಿ ನೀವು ಯಾವ ಎಷ್ಟು ಬೇಕಿದ್ರೂ ಗೇಮ್ ಆಡ್ಬೋದು. ಅಂದರೆ ಐನೂರು ರೂಪಾಯಿಗೆ ಎಷ್ಟಾಗುತ್ತೋ ಅಷ್ಟಂದರೆ ಈ ಗೇಮಿಗೆ ಇಷ್ಟು ಅಂತ ಹೇಳಿ ಅಮೌಂಟ್ ಕಟ್ಟಾಗುತ್ತೆ. ಅದೇನೆ ಅವ್ರೊಂದು ಕಾರ್ಡ್ ಕೊಡ್ತಾರೆ, ಅದನ್ನು ಸ್ವೈಪ್ ಮಾಡಬೇಕು. ಇಲ್ಲಿ ಇಲ್ಲಿ ಸ್ವೈಪ್ ಮಾಡಿದ್ರೆ ಬ್ಯಾಲೆನ್ಸ್ ಎಷ್ಟಿದೆ ಅಂತ ತೋರಿಸುತ್ತೆ, ನಾವೆಷ್ಟು ಪೇ ಮಾಡಿದ್ದೀವಿ, ಬ್ಯಾಲೆನ್ಸ್ ಎಷ್ಟಿದೆ ಅಂತೇಳಿ. ಆವಾಗ ನಾವು ಈ ಗೇಮ್ ಆಡ್ತೀವಿ ಅಂದರೆ ಇಷ್ಟು ಇದಕ್ಕೆ ಈ ಗೇಮಿಗೆ ಇಷ್ಟು ಕಟ್ಟಾಗುತ್ತೆ. ಕಟ್ಟಾದ್ಮೇಲೆ ಆರಾಮಾಗಿ ಮಕ್ಳುಗಳಿದ್ರ ಎಂಜಾಯ್ ಮಾಡ್ಕೊಂಡು ಆಟ ಆಡ್ಬೋದು. ವರ್ತಿದೆ ಅಂತ ಅನ್ಸಿದ್ದೀನೆಲ್ಲ, ಅಂದರೂ ಕಾಸ್ಟ್ಲಿನೇ ಇಲ್ಲಿ, ಬಟ್ ಆರಾಮಾಗಿ ಆಡ್ಬೋದು ಮಕ್ಳುಗಳೆಲ್ಲ. ನೀವು ಸರಿಯಾಗಿ ಗುರಿ ಇಟ್ಟು ಹೊಡೀರಿ ಬಾವಾ. ಇದೊಂದು ಗೇಮ್ ಆಡೋದ್ವಿ, ಚೆನ್ನಾಗಿದೆ ಇದನ್ನು. ನಮ್ಮ ಬಾವ ಆಡ್ತಿದ್ದಾರೆ.
ಏ ಎಲ್ಲೆಲ್ಲ ಮಿಸ್ ಮಾಡ್ತಾ ಇದೆಯಾ? ವಾ ಸಾಕು ವರ್ಷ, ನಾನು ಇನ್ನು ಐದೈದು ವರ್ಷ.
ಏ ಟಾರ್ಗೆಟ್ ಸುಮ್ಮನೆ ಹಂಗೆ ಮಾಡ್ಬೇಕಷ್ಟೇ. ಇದೊಂದು ಗೇಮ್ ಆಡ್ತವ್ರ ಮಕ್ಳುಗಳು. ರೇಸಿಗಿಡ್ಲ ಶನಾವು ರಾಜ್ಕುಮಾರು.
ಚೆನ್ನಾಗಿಲ್ಲಿ ಹಾಯ್ ಮಾಡು, ಬಾಯ್ ಎಲ್ಲ ಕಣೋ, ಹಾಯ್.
ಹಾಯ್ ಮಾಡು ಶನ.
ನಮ್ಮ ಪಾಪು ಏನೋ ಮೆಕ್ಯಾನಿಕ್ ಮಾಡ್ತಾವನಲ್ಲ ಶನು, ಅದು ಒಂದೇ ಚಾನ್ಸ್ ಕಣೋ.
ಏನ್ ಗೊತ್ತಾ, ಆ ಬಾಲ್ ಎತ್ಕೊಂಡ್ರೆ ಇಲ್ಲಿ ಬರುತ್ತೆ ಅದು.
ಹ್ಮ್ ಅದು ಕರೆಕ್ಟಾಗಿ ಯೂಸ್ ಮಾಡ್ಬೇಕಷ್ಟೆ. ಅಲ್ಲಿರೋಷ್ಟು ಅಷ್ಟು ಅಲ್ಲಿ ಉದುರಿಸ್ತೀರ ನೋಡ್ತೀನಿ. ಬಾಲ್ಸ್ ಬರುತ್ತೀರಿ, ವೆಯ್ಟ್ ಇಬ್ರು ಎತ್ಕೊಂಡು ಆಡಿ.
ಎಷ್ಟು ಜನ ಬೇಕಾದ್ರೆ ಎತ್ಕೊಂಡು ಎಸಿತಾ ಇರ್ಬೋದು ಸುಮ್ಮನೆ.
ಎಷ್ಟು ಜನ ಬೇಕಾದ್ರೆ ಎತ್ಕೊಂಡು ಎಸಿಬೋದು, ಬಾಲ್ಸ್ ಬರುತ್ತೀರಿ. ಸ್ವೈಪ್ ಆಯ್ತಾ? ಸ್ವೈಪ್ ಆಯ್ತಲ್ಲ? ಏನಂತ ಬಂತು? ಪ್ರೊಸೆಸಿಂಗ್ ಇದೆ ಇರು. Card read processing balance hundred. ಹಾಂ ಬಂತು, ಆಡಿ. ಕರೆಕ್ಟಾಗಿ ಅದ್ರೊಳಗೆ ಹಾಕಿ, ಗ್ಯಾಪಲ್ಲೆಲ್ಲ ಅಲ್ಲೂ ಉದುರಿಸ್ಬೇಕು. ಅಯ್ಯೋ ಇಲ್ಲ, ಹಾಕಿ. ವಾ ವೆರಿ ಗುಡ್. ಹಾ ಅದಕ್ಕೆ ಗುರಿ ಚೆನ್ನಾಗಿದೆ. ಓ ವರ್ಷ, ಅಯ್ಯೋ ಇನ್ನೆರಡು ಎರಡು ಬೇಗ.
ಚೆನ್ನಾಗಿ ಚೆನ್ನಾಗಿ ಒಂದ್ ಎತ್ಕೊಂಡು ಎಸಿಯೋ.
ವಾ ಇನ್ನೊಂದು, ಅದಕ್ಕೆ ಇನ್ನೊಂದು, ಅಯ್ಯೋ ಇನ್ನೊಂದು.
ಇನ್ನು ಒಂದು. ಏ success, win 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 win. ಬಿಡು ಇನ್ನೇ. ಓ ಮತ್ತೆ ಬಂತು, ಹೊಡಿರಿ. ಹಾ ಓಕೆ, ಒಟ್ನಲ್ಲಿ ಒಂದು ಒಂದು ಪೂರ್ತಿ ಕಂಪ್ಲೀಟ್ ಆಗಿ. ಹಾ ಹಾ ಶನಾವ್ ಹಾ ಗೆದ್ದಿದ್ದಾರೆ. ಗೆಲುವಿನ ನೀವು ಗೆಲುವಿನ ನಗೆ ಬೀರಿ ಒಂದ್ಸತಿ. ಏ ನೀವು ಏ ಅದ್ಗೆ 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 ರೆಡಿ. ಅನಿ ಮೇಲೆ ನಮ್ಮ ಮೇಲೆ ಇರೋ ಕೋಪ ಎಲ್ಲ ತೀರಿಸ್ಕೊಳ್ಳಿ ನೋಡೋಣ. ಇದ್ರ ಮೇಲೆ ಅದು ರೀಚ್ ಆಗಬೇಕು. ಹಾ ಇವಾಗ ಅವಳನ್ನ ತೋರಿಸು. ಇವಾಗ ಅನ್ನ ಇವಾಗ ಅನ್ನ.
ಸರ್ ಏನಾದರೂ ಹೇಳಿ. Side side side. Okay,
ಬರ್ತಾ ಇರೋದು ನೆಕ್ಸ್ಟ್ ಹಂಗಂಗೆ.
one run.
Out.
Out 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 out. Okay, what's the result? Four. Wow, dummy ಇದು. ಫೋರ್ ಹೊಡೆದಿಲ್ಲ ಇವರು. Next. Wow, four.
Two runs. ನಾವು no runs. All the best Vinu. Wow, four, four ಬಂದ್ಬಿಡ್ತಲ್ಲಪ್ಪ ವಿನೋದ್ ರಾಜ್ ಅವ್ರಿಗೆ. ನೆಕ್ಸ್ಟ್ ನೆಕ್ಸ್ಟ್ ನೋಡೋಣ. ವಾವ್, ಏನ್ ರಿಸಲ್ಟ್ ಇದು? ಫೋರಾ? ಸಿಕ್ಸ್ ಯಾವಾಗ? ಸಿಕ್ಸ್ ಯಾವಾಗ ರೀ ಹೊಡಿಯೋದು ನೀವು? ಅಥವಾ ಸ್ಕ್ರೀನೇ ಸರಿ ಇಲ್ವಾ? ಸರಿಯಾಗಿ ತೋರಿಸ್ತಾ ಇಲ್ವೇನೋ ಬಿಡು. ಸಿಕ್ಸಾ? ಬರೀ ಫೋರ್ ಅಲ್ರಿ? ಯಾಕ್ರಿ ಬರೀ ಫೋರ್ ಹೊಡಿತಿದ್ದೀರಾ? ಟೂ ರನ್ಸು ಅಷ್ಟೇ.
Thirty four two point four ಅಯ್ಯ, ನಾನು ಲೇಟ್ ಆಗ್ತಾ ಇದ್ದೀನಿ ಅಲ್ವಾ?
ಹಾ,
ಫೋರ್.
ಬರೀ ಫೋರ್ ಫೋರು.
ನಾನು ಲೇಟ್ ಆಗ್ತಾ ಇದ್ದೀನಿ ಹಿಂಗೆ. ಸಿಕ್ಸು ಸಿಕ್ಸ್ ಅಯ್ಯೋ, ಟೂನಾ ಮೇಲೆ.
ಏನು ಬರುತ್ತೆ ನೋಡ್ತೀನಿ ರಿಸಲ್ಟ್ ಇರು ಇವಾಗ. ಬರೀ ಫೋರ್ ಫೋರ್ ಯಾವಾಗಲೂ.
ನೋಡೀಗ ಇಲ್ಲಿ ಹಿಂದೆ.
ಏಯ್, ಹೊರ್ಗಡೆಗೆ ಎಗ್ರು ಹೋಗ್ಬೇಕು ಅಂಗಡಿ. ನೋಡೋಣ ಇದು, ಇದು ನೋಡೋಣ, ಇದು ಇದು ಫೋರ್ ಫೋರ್.
ಏನ
ಫಿಫ್ಟಿ ಅಲ್ಲಿ, ಫಿಫ್ಟಿ ಅಲ್ಲಿ, score fifty, three overs score fifty.
ಇವಾಗ ಆ್ಯಕ್ಚುಲಾಗೆ ಎಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿತ್ತು.
ಆಚೆ ಇದೀವಿ, ನೀವು ಕಾರ್ ತಗೊಂಡು ಈ ಗೇಟಿಗೆ ಬನ್ನಿ.
ನಮ್ಗೆ ಇಡೀ ಮಾಲಲ್ಲಿ ಇಷ್ಟ ಆಗಿದೆ ಬರೀ ಗೇಮ್ ಪಾರ್ಟ್ ಅಷ್ಟೇ. ನಾನು ಗೇಮ್ ಆಡಿದೆ, ಮಕ್ಳುಗಳು ಗೇಮ್ ಆಡಿದ್ರು, ಎಲ್ಲರೂ ಒಂದೊಂದು ಗೇಮ್ ಆಡಿದ್ರು. ಚೆನ್ನಾಗಿ ಇಷ್ಟ ಆಯಿತು. ಗೇಮ್ಗಳು ಚೆನ್ನಾಗಿ ಐತೇನ್ರಿ?
ಹ್ಞೂ, ಮಕ್ಕಳ ಆಟ ನಮಗೆ ನಮ್ಮ ಇಷ್ಟ.
ಇಷ್ಟ ಆಯ್ತಲ್ಲ? ಆಹಾ, ಕ್ರಿಕೆಟ್ ಆಡಿದ್ರು ಇವರು.
ಹಾಂ, ನಮ್ಗೆ ಅದೊಂದು ಇಷ್ಟ ಆಯಿತು. ಸುಮಾರು ದಿನ ವರ್ಷಗಳಾಗಿತ್ತು ಕ್ರಿಕೆಟ್ ಆಡಿ.
ಹಾಂ, ಚೆನ್ನಾಗಿ,
ಮೂರು ಓವರ್ಗೆ ಐವತ್ತು ನೋಡಿದ್ದೀನಿ, ಅದೇ ನನ್ನ ಸಾಧನೆ. ಹದಿನೆಂಟು ಬಾಲ್ಗೆ ಫಿಫ್ಟಿ, fastest fifty in my life.
ಹೌದೌದು, ಚೆನ್ನಾಗಿ ಚೆನ್ನಾಗಿತ್ತು. ಇವಾಗೆಲ್ಲ ಮುಗೀತು, ಮನೆಗೆ ಹೊರಡ್ತಾ ಇದೀವಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ನಮ್ಮ ವಿಡಿಯೋ ನೋಡಿ ನಿಮ್ಗೇನು ಅನ್ಸುತ್ತೋ ನಮ್ಮ ಕಮೆಂಟ್ ಮೂಲಕ ನಮಗೆ ತಿಳಿಸಿ.
ಹಾಂ,
ಎಲ್ಲ ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೂಟ್ ಮಾಡಿ.
ಲಾಸ್ಟಲ್ಲಿ ಶೂಟ್ ಮಾಡಿ.
ಇವ್ರದ್ದು ಯಾವಾಗಲೂ ಇದೆ ಡೈಲಾಗು.